ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel. ಇವತ್ತು ಒಂದೊಳ್ಳೆ ಹೆಲ್ತಿ ಬೆನಿಫಿಟ್ ಆದ ರೆಸಿಪಿಯೊಂದಿಗೆ ಬಂದಿದ್ದೀನಿ. ನೋಡಿ, ಇದನ್ನು ನೋಡಿರ್ತೀರ, ಮಂಗರವಳ್ಳಿ ಅಂತ. ಇದು ತುಂಬ ಒಳ್ಳೆಯದು. ಮುರಿದ ಮೂಳೆ, ಜಾಯಿಂಟ್ ಪೇಯ್ನು ಮತ್ತು ಕಾಲುರಿ, ಕಾಲು ಸೆಳೆತ, ಅಂದರೆ ಜಾಯಿಂಟ್ಗಳು ಉರಿ, ಜಾಯಿಂಟ್ ಸೆಳೆತ ಇದ್ದವ್ರಿಗೆಲ್ಲ ಈ ಥರದ್ದು ಚಟ್ನಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಮತ್ತು ತುಂಬ ಹೆಲ್ತಿ ಬೆನಿಫಿಟ್ಸ್ ಇದೆ. ಮತ್ತು ಇದ್ರದ್ದು ಮಕ್ಕಳಿಗೆ ಜ್ಞಾಪಕಶಕ್ತಿಗೂ ತುಂಬ ಒಳ್ಳೆಯದು. ನೋಡಿ, ಇದನ್ನು ಈ ಥರ ತೆಗಿಬೇಕು, ಕ್ಲೀನ್ ಮಾಡ್ಕೊಳ್ಳೋದು. ಎಲೆ ಸಮೇತನೂ ಹಾಕ್ಕೊಂಡು ಚಟ್ನಿ ಮಾಡ್ಕೋಬೋದು. ಫಸ್ಟಿಗೆ ಇದನ್ನು ನೋಡಿ, ಈ ಥರ ನಾವು ಸಿಪ್ಪೆನ ಈ ಥರ ತೆಕ್ಕೋಬೇಕು. ಇದನ್ನು ಈ ಥರ ಸಿಪ್ಪೆ ತೆಗೆದು ಈ ಥರ ಹಾಕ್ಕೋಬೇಕು. ನೋಡಿ, ಈ ಥರ ಬರುತ್ತೆ. ಅದ್ರದ್ದು ಸಿಪ್ಪೆ ತೆಗೆದು ನಾವು ಈ ಥರ ಹಾಕ್ಕೊಂಡು ಎಲೆ ಮತ್ತು ಬಳ್ಳಿ ಸನ್ನ ಎರಡನ್ನೂ ನೀಟಾಗಿ ಈ ಥರ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ಈಗ ತುಂಬ ಪವರ್ಫುಲ್ ಆದಂತಹ ಮನೆಮದ್ದು ಅಂತಲೇ ಹೇಳ್ಬೋದು. ನೀವು ಎಲ್ಲೂ ಸಿಕ್ಕಿದ್ರೂ ಬಿಡಬೇಡಿ, ಅಷ್ಟು ಪವರ್ಫುಲ್ ಇರುತ್ತೆ. ಈಗ ಇದ್ರದ್ದು ಚಟ್ನಿ ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡೋಣ. ಎಲ್ಲ ಬೇಲಿ ಕಡೆ ಎಲ್ಲ ತುಂಬ ಜಾಸ್ತಿ ಸಿಗುತ್ತೆ. ಒಂದು ಸತಿ ಸಿಕ್ಕಿದಾಗ ತಂದು ಮಾಡಿಕೊಡಿ. ಈಗ ಇದಕ್ಕೆ ಚಟ್ನಿ ಮಾಡಲಿಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಹತ್ತಷ್ಟು ಬೆಳ್ಳುಳ್ಳಿ, ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ, ಒಂದು ಐದರಿಂದ ಒಂದು ಹತ್ತು ಅಂದರೆ ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಈಗ ಫಸ್ಟಿಗೆ ನೋಡಿ, ಒಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಬಿಟ್ಟು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಸ್ಳು, ಜೀರಿಗೆ, ಕರಿಬೇವಿನ ಸೊಪ್ಪು ಇಷ್ಟು ಮತ್ತು ಸಾಂಬಾರು ಬೀಜ ಇಷ್ಟನ್ನು ಹುರ್ಕೋತಾ ಇದ್ದೀನಿ. ಈ ಕಡೆ ಒಂದು ಕಡೆ ಹುಣಸೆಹಣ್ಣ ಬೇಯಿಸ್ಕೊತಾ ಇದ್ದೀನಿ. ಹುಣಸೆಹಣ್ಣ ಹಾಗೆ ಹಾಕ್ಕೋಬಾರ್ದು, ಬೇಯಿಸಿ ಹಾಕೋಬೇಕು. ನೋಡಿ, ಅದನ್ನು ತೆಗ್ಕೊಂಡು ಜೀರಿಗೆ, ಮೆಣ್ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ಅದು ಸ್ವಲ್ಪ ಹುರಿದ ನಂತರ ನಾವು ಸೊಪ್ಪನ್ನು ಹಾಕ್ಕೊಂಡು ನೀಟಾಗಿ ತೊಳೆದು ಇಟ್ಕೊಂಡಿರೋಂತಹ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದು ಹುರಿದಲ್ಲೇ ತಿನ್ನೋಂಗಿಲ್ಲ, ತಿ ಅಂದರೆ ಸ್ವಲ್ಪ ಕೈ ಬಾಯಲ್ಲಿ ನವೆ ಬರುತ್ತೆ. ಇದು ಹುರಿದು ತಿನ್ನಬೇಕು. ನೋಡಿ, ಈಗ ಇದನ್ನು ಸ್ವಲ್ಪ ಒಳಕಲ್ಲಿರೋ ಅಂತಹ ಕಲ್ಲಲ್ಲಿ ಹಾಕ್ಕೊಂಡು ಈ ಥರ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಮತ್ತು ತುಂಬ ಒಳ್ಳೆಯದು ಕೂಡ. ನಿಮ್ಮ ಹತ್ರ ಈ ಥರ ಕಲ್ಲಿಲ್ಲ ಅಂದರೂ ಮಿಕ್ಸಿ ಮಾಡಿಕೊಂಡು ತಿನ್ಬೋದು. ನೋಡಿ, mangarvalli chutney ರೆಡಿಯಾಗಿದೆ. ಒಂದು ಸತಿ ಟ್ರೈ ಮಾಡಿ ನೋಡಿ. Thank you.